ಮಾಜಿ ಸಚಿವ Harthalu Halappa ಅವರು ಎಲ್ಲಾ ಕಾಮಗಾರಿ ಹಣವನ್ನ ತಾವೇ ತಂದಿದ್ದು ಅಂತ ಹೇಳ್ತಿದ್ದಾರೆ. ಯಾರೇ ಅಧಿಕಾರದಲ್ಲಿದ್ದರೂ ಸಾರ್ವಜನಿಕರ ಹಣವನ್ನು ಉಪಯೋಗಿಸದೆ ವಿನ Halappa ಮನೆಯಿಂದ ತಂದು ಖರ್ಚು ಮಾಡಿಲ್ಲ ಅಂತ ಶಾಸಕ ಗೋಪಾಲಕೃಷ್ಣ ಬೇಳೂರು ತಿರುಗೇಟು ಕೊಟ್ಟಿದ್ದಾರೆ. ಸಾಗರ ರಸ್ತೆಗಳ ಅಭಿವೃದ್ಧಿ ಕುರಿತು ಮಾತನಾಡಿದ ಅವರು, ತಾವು ಹೆಸರಿಗೆ ಕೆಲಸ ಮಾಡೋರಲ್ಲ, ಅಭಿವೃದ್ಧಿಯೇ ಗುರಿ ಅಂತ ಹೇಳಿದ್ದಾರೆ.
ಮಾದರಿಯಾಗಿ ಮಾಡಬೇಕು ನಮ್ಮ ಸಾಗರದ ಅಂತ ಹೇಳಿದೆ. ಅದು ತೆಗಿಬೇಡ, ತೆಗೆದು ಬಿಡ್ಬೇಕಂತೆಲ್ಲ ಇದೀವಿ. ಈಗಾಗಲೇ ನಾನು ಮಾನ್ಯ ಸಚಿವರ ಹತ್ರ ಮಾತಾಡಿದ್ದೀನಿ, ಒಂದು ಅಮೌಂಟ್ ಬೇಕು ಅಂತ ಕೇಳಿದ್ದೀನಿ. ಕನಿಷ್ಠ ಅಂದ್ರೆ ನಮ್ಗೆ ಒಂದು 2 ಕೋಟಿ ರೂಪಾಯಿ ಬೇಕು, 3 ಕೋಟಿ ಹತ್ತತ್ರ ಇದಕ್ಕೆ ಮಾಡಿದೀವಿ. ಅದೊಂದು ಇದೆ, ಬಾಕಿ ಇದೆ, ಅದನ್ನು ಮಾಡ್ಕೊಡ್ತೀನಿ. ಈಗ ಸ್ವಲ್ಪ ಏನಾಗಿದೆ ಅಂದ್ರೆ, ಮೊನ್ನೆ ನಮ್ಗೆ ಕೆಲವೊಂದು ಇದಕ್ಕೆಲ್ಲ ಸ್ವಲ್ಪ ದುಡ್ಡು ಬ್ಯಾಲೆನ್ಸ್ ಇರೋದೆಲ್ಲ ಈಗೆಲ್ಲ ಒನ್ ಬೈ ಒನ್ ಕೊಡ್ತಾ ಇದ್ದಾರೆ. ಈ ಸಡನ್ ಇದಕ್ಕೊಂದು ಇಷ್ಟು ಕೊಟ್ರು. ಈಗ ನೋಡಿ, ನಮ್ಮ ಆಡಳಿತ ಸೌಧಕ್ಕೆ ದುಡ್ಡು ಈಗಾಗಲೇ 4 ಕೋಟಿ ಚಿಲ್ಲರೆ ಬೇರೆ ಬಂದಾಗಿದೆ. ಹಾಗೆ ಎಲ್ಲ ಕೆಲವೊಂದು ಅಡಚಣೆಗಳು ಇರೋಕೆಲ್ಲ ಈಗ ಕೊಟ್ಟಿದ್ದೀವಿ.
Market road 8 lakh 8 crore.
ಆಮೇಲೆ Market ರೋಡ್ಗೆ 8 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಈಗ ಆಮೇಲೆ ಹೈವೇ ಇದು ಕೂಡ ಈಗ ಏನು ಈಗ ಅವರಿಗೆಲ್ಲ ಪರಿಹಾರ ಕೊಡದೇ ಇರೋದಿದೆ, ಅದಕ್ಕೂ ಇವತ್ತು ಬೆಳಗ್ಗೆ ನಾನು ಮಾತಾಡಿದ್ದೀನಿ, ಇಮಿಡಿಯೇಟ್ಲಿ ಅವ್ರಿಗೆ ಪರಿಹಾರ ಕೊಡ್ಬೇಕಂತ ಹೇಳಿದ್ದಾರೆ, ಅವ್ರು ಆಯ್ತು ಅಂತ ಹೇಳಿದ್ದಾರೆ. ಎಲ್ಲ ಕೆಲವರಿಗೆಲ್ಲ ಕೊಡದೇನೆ ಹೊಡೆದಿದ್ದೀವಿ, ಅವರಿಗೂ ಪರಿಹಾರ ಕೊಡ್ತೀವಿ, ಯಾವ ಚಿಂತೆ ಮಾಡೋದಿಲ್ಲ. ಮಾರ್ಕೆಟ್ ರಸ್ತೆ 8 ಕೋಟಿ ರೂಪಾಯಿ ಇಟ್ಟಿದ್ದಾರೆ, ಈಗ 8 ಕೋಟಿ ಬಂದಿದೆ.
8 ಕೋಟಿ ಬಂದಿದೆ ಸರ್.
ಮುಖ್ಯ ಹಂಗೆ ಬಂದು ಬರ್ತಾ ಇರ್ತದೆ. ನಾವೇನು ಅಲ್ಲೇನೋ ಹೇಳಿದ್ರೆ ಮಾಜಿ MLA ಅವ್ರೇನ್ ತರ್ಲಿಲ್ಲ, ಅದ್ ಮಾಡ್ಲಿಲ್ಲ, ಇದ್ ಮಾಡ್ಲಿಲ್ಲ ಅಂತ. ಯಾರ್ ತಂದ್ರು ಅವ್ರ ತಂದ ಕಾಲದಲ್ಲಿ ಅವ್ರು ಮಾಡಿದಾರೆ, ನಮ್ಗೆ ತಂದ ನಾವು ಮಾಡಿದೀವಿ ಅವ್ರ ಹೆಸರೇ ಬೇಕಾದ್ರೆ ಬರ್ಕೊಳ್ರಿ, ಅವರೇ ಪಾಪ ಅವರೇ ಮಾಡಿರೋ ಅಭಿವೃದ್ಧಿ ಅಂತ ಬರ್ಕೋಬಹುದು, ನಮ್ಗೇನ್ ಚಿಂತೆನೇ ಇಲ್ಲ. ನಮಗೂ ಸಾಗರ ಅಭಿವೃದ್ಧಿ ಆಗ್ಬೇಕು ಅಷ್ಟೇ ರೀ. ಅದೇ ಅವರೇನು ಅವ್ರ ಮನೆ ಸ್ವಂತ ದುಡ್ಡು ಏನು ತಂದಿಲ್ಲಲ್ಲ, ಮಾಜಿ MLA ಸ್ವಂತ ದುಡ್ಡು ತಂದು ಹಾಕಿದ್ರೆ ಪಾಪ ಹೇಳ್ಬೋದಿತ್ತು, ಏನೋ ಒಂದು ತಾಂಟ್ ಕೊಟ್ಟಿದ್ದಾರೆ ನೋಡಿದೆ. ಹಾಗಾಗಿ ಆ ತರ ಏನೂ ಇಲ್ಲ. ನಾನು ಸಹ ಇದು ಮಾಡಿದ್ದೀನಿ. ಆ UGD 20 ಕೋಟಿ ರೂಪಾಯಿ ಶುರು ಆಗ್ತಾ ಇದೆ ಈಗ. UGD ಇದನ್ನ ಮಾನ್ಯ ಮಂತ್ರಿಗಳಾದಂತ ಮಧು ಬಂಗಾರಪ್ಪನವ್ರು ಬರ್ತಾ ಇದ್ದಾರೆ. UGDದು ಮತ್ತು ಬಿ ಖಾತದು ಮತ್ತು ನಮ್ಮ 4 ಕೋಟಿದು ಮತ್ತು ಡಿಗ್ರಿ ಕಾಲೇಜ್ ಸೇರಿ ಒಂದು ಉದ್ಘಾಟನೆ ಸಮಾರಂಭ ಹಾಕೊಳ್ತೀವಿ. ಅದ್ರ ಜೊತೆಗೆ ಈಗ ಹೇಳಿದ್ನಲ್ಲ, ಕುಡಿಯುವ ನೀರು ಯೋಜನೆ 275 ಕೋಟಿ ರೂಪಾಯಿ ಈಗಾಗಲೇ ಮುಂದಿನ ಇದರಲ್ಲಿ ಈಗ ಸ್ಯಾಂಕ್ಷನ್ ಆಗ್ತಾ ಇದೆ. ಅದನ್ನು ಸಹ ಮುಂದೆ ಇಡೀ ನಮ್ಮ ಪಟ್ಟಣ ಪಂಚಾಯತಿಯ ಎಲ್ಲ ಮನೆಗಳಿಗೆ 24 ಗಂಟೆ ಕುಡಿಯುವ ನೀರು ಯೋಜನೆಯನ್ನ ಜಾರಿಗೊಳಿಸುವಂತ ಕೆಲಸವನ್ನ ಈಗಾಗಲೇ ಅದನ್ನು ನಮ್ಮ ಸರ್ಕಾರ ರೆಡಿ ಮಾಡ್ತಾ ಇದೆ. ಖಂಡಿತ ಅದು ಈಗ ರೂರಲ್ ಅಲ್ಲಿ ಈಗಾಗಲೇ ನಾವು ಸುಮಾರು 300 ಚಿಲ್ಲರೆ ಕೋಟಿ ಹತ್ತತ್ರ ಕೊಟ್ಟಿದ್ದೀವಿ. ಈಗ ರೂರಲ್ಗೂ ಸಹ 300 ಕೋಟಿ ಚಿಲ್ಲರೆ ಹತ್ತತ್ರ ನಾವು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇದು ಒಂದು 202 ಕೋಟಿ, 275 ಕೋಟಿ, ಟೋಟಲ್ 506 ಕೋಟಿ ರೂಪಾಯಿ ಬರೀ ಕುಡಿಯುವ ನೀರು ಯೋಜನೆಗಳಿಗೆ ನಾವು ಹೆಚ್ಚು ಇವತ್ತು ಈ ಸರಿ ಕೊಟ್ಟಿದ್ದೀವಿ ನಾವು. ಇವೆಲ್ಲವನ್ನ ಮುಂದಿನ ಪ್ರಗತಿ ಮಾಡುವಂತ ವ್ಯವಸ್ಥೆ ಆಗಬೇಕಾಗಿದೆ. ಆಮೇಲೆ ನಮ್ಮ ಇನ್ನೂ ಬಹಳ ಇದೆ, ಏನ್ ಗೊತ್ತಾ, ನಮ್ಮ ತುಮ್ರಿ ಮತ್ತು ಆ ಕಡೆ ಕೋಗಾರ್ ಭಾಗದಲ್ಲಿ ನೀರಿನ ಸೋರ್ಸ್ ಇಲ್ಲದೆ ಇರೋದ್ರಿಂದ ಈಗ ನಾವು ಬಹುಗ್ರಾಮ ಯೋಜನೆಯಲ್ಲೂ ಸಹ ಅಲ್ಲಿಯೂ ಸಹ ಒಂದು ತುಮ್ರಿ ಭಾಗದಲ್ಲಿ ಒಂದು 100 ಕೋಟಿ ಮತ್ತು ಕೋಗಾರ್ ಭಾಗದಲ್ಲಿ ಒಂದು 100 ಚಿಲ್ಲರೆ ಕೋಟಿಯನ್ನ ಕೊಟ್ಬಿಟ್ಟು ಅಲ್ಲಿನೂ ಸಹ ಘಟಕ ಮಾಡಬೇಕು, ಏನು ಕುಡಿಯುವ ನೀರಿನ ಯೋಜನೆ ಘಟಕವನ್ನು ರೆಡಿ ಮಾಡಬೇಕಂತೇಳಿ ಪ್ರಸ್ತಾವನೆಯನ್ನು ಕಳ್ತಾ ಇದ್ದೀವಿ. ಅದಕ್ಕೂ ಸಹ ರಾಜ್ಯ ಸರ್ಕಾರ ಒಪ್ಪಿಗೆ ಕೊಡ್ಲಿಕ್ಕೆ ತಯಾರಿದೆ ಈಗ. ಅಂದ್ರೆ ಹೌದು.